ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮ ಒಂದು ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಖಾಲಿ.
ಈ ಒಂದು ಸಭೆಗೆ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀಯುತರಾದ ರಾಮಪ್ರಸಾದ್ ಅವರಿಗೆ ನಾನು ನಮ್ಮ ಅಧ್ಯಕ್ಷರಿಗೆ ಎಲ್ಲ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಒಂದು ಸಭೆಯಲ್ಲಿ ಹಾಜರಾಗಿರುವಂತಹ ನಮ್ಮ ಉಪಾಧ್ಯಕ್ಷರಾದ ಶ್ರೀಮತಿ ಪದ್ಮಾ ವೆಂಕಟೇಶ್ ಅವರಿಗೆ ನಾನು ಎಲ್ಲ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ನೋಡಲ್ ಅಧಿಕಾರಿಯಾಗಿ, ಮಾರ್ಗದರ್ಶಿ ಅಧಿಕಾರಿಗಳಾಗಿ ಆಗಮಿಸಿರುವಂತಹ ನಮ್ಮ C D P O sir Baiyareddy sir ಅವರಿಗೆ ನಾನು ಎಲ್ಲ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲು ನಮ್ಮ ಸಾಮಾಜಿಕ ಪರಿಶೋಧನೆಯ ಮುಖ್ಯಸ್ಥರಾದಂತಹ ಗುರುರವರಿಗೆ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಗುರು. ಈ ಒಂದು ಸಭೆಯಲ್ಲಿ ಹಾಜರಾಗಿರುವಂತಹ ನಮ್ಮ ಎಲ್ಲ ಸರ್ವ ಸದಸ್ಯರಿಗೆ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸದಸ್ಯರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಪತ್ರಿಕಾ ಮಿತ್ರರಿಗೂ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಗುರು ಅವರು.
ವೇದಿಕೆ ಮೇಲೆ ಇರೋರಿಗೆ, ಮೇಡಮ್ ವೇದಿಕೆ ಮುಂಭಾಗದಲ್ಲಿರೋರಿಗೆ ಹಮ್ಮಿಕೊಂಡಿದ್ದು
ಸರಿ, ಇಲ್ಲ, ಗ್ಯಾಪ್ ಇಲ್ಲ.
ಒಂಬತ್ತು ದಿನಗಳ ಸಮ ಸಾಮಾಜಿಕ ಪರಿಶೋಧನೆಯನ್ನು ನಾವು ಹಮ್ಮಿಕೊಂಡಿದ್ದು. ಇದರಲ್ಲಿ ಹದಿನೈದನೇ ಹಣಕಾಸು ಯೋಜನೆಗೆ ಮತ್ತೆ ಮತ್ತು ಸಾಮಾಜಿಕ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂಗೆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿನಲ್ಲಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿನಲ್ಲಿ ಸಂಬಂಧಪಟ್ಟಂಗೆ ಏನೇನು ಕಾಮಗಾರಿಗಳಾಗಿದೆ, ಯಾವ ಕೆಲಸ ಆಗಿದೆ, ಯಾವ ಯಾವ ಊರಲ್ಲಿ ಏನೇನು ಕೆಲಸ ಮಾಡಿದ್ದಾರೆ, ಅದು ಸಂಪೂರ್ಣ ಮಾಹಿತಿಯನ್ನ ಈ ಸಭೆಯಲ್ಲಿ ನಿಮ್ಮ ಮುಂದೆ ಮಂಡನೆ ಮಾಡ್ತೀವಿ. ಹಾಗಾಗಿ ಗ್ರಾಮ ಪಂಚಾಯತ್ನಲ್ಲಿ ಸಮುದಾಯ ಕಾಮಗಾರಿಗಳು ಇಪ್ಪತ್ತೆರಡು ಕಾಮಗಾರಿಗಳಿದೆ. ಇಪ್ಪತ್ತೆರಡು ಕಾಮಗಾರಿಗಳಿಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರದ ಐನೂರ ಅರವತ್ತಾರು ರೂಪಾಯಿ ಪೇಮೆಂಟ್ ಆಗಿದೆ. ವೈಯಕ್ತಿಕದಲ್ಲಿ ವೈಯಕ್ತಿಕ ಬಂದು ಹನ್ನೆರಡು ಒಂದು ಲಕ್ಷ ಎಪ್ಪತ್ಮೂರು ಸಾವಿರದ ನೂರ ಇಪ್ಪತ್ತೆಂಟು ರೂಪಾಯಿ.
ಹಾಂ ಹಾಂ ಪಂಚಾಯತಿಯಲ್ಲಿ
ಗ್ರಾಮ ಪಂಚಾಯತಿಯಲ್ಲಿ ಮೂವತ್ನಾಲ್ಕು ಕಾಮಗಾರಿಗಳು ವೈಯಕ್ತಿಕ ಮತ್ತು ಸಮುದಾಯ.
ಹೋಗೋಣ, ಪಂಚಾಯತಿ ಮೀಟಿಂಗ್ ಹತ್ತು ನಿಮಿಷ ಮುಗಿಸ್ಕೊಂಡು.
ಅದರಲ್ಲಿ ಇಲಾಖೆವಾರು ಇದೆ. ಇಲಾಖೆಗಳು ಏನು ಮಾಡಿದೆ, ಇಲಾಖೆಗಳಲ್ಲಿ ತೋಟಗಾರಿಕೆಗಳು ಎರಡು ಮಾಡಿದ್ದಾರೆ, ರೇಷ್ಮೆ ಇಲಾಖೆಯವರು ಎರಡು, ಕೃಷಿ ಇಲಾಖೆಯವರು ಕೃಷಿ ಇಲಾಖೆ ಎರಡು ಮಾಡಿದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏಳು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ. ಈ ಇದರಲ್ಲಿ ಯಾವ ಕೆಲಸ ಮಾಡಿದ್ದಾರೆ, ಯಾವ ಕಾಮಗಾರಿ ಮಾಡಿದ್ದಾರೆ, ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ಕಾಮಗಾರಿ ಮಾಡಿದ್ದಾರೆ ಅಂತ ಹೇಳ್ತೀವಿ. ಇದ್ದಾರೆ. ಕೃಷಿ ಹೊಂಡ ಎರಡು, ಮನೆಗಳು ಹತ್ತೊಂಬತ್ತು, ಇನ್ಲೈನ್ ಟ್ರೀಟ್ಮೆಂಟ್ ಮೂರು, ಗೋಕುಂಟೆ ಒಂದು, ಕಾಲುವೆ ಅಭಿವೃದ್ಧಿ ಒಂದು, ಶಾಲಾ ಕಾಂಪೌಂಡ್ ಮೂರು, ಆಟದ ಮೈದಾನ ಒಂದು, ಅಡುಗೆ ಕೋಣೆ ಶಾಲಾ ಅಡುಗೆ ಕೋಣೆ ಒಂದು, ಶಾಲಾ ಶೌಚಾಲಯ ಎರಡು, ತೋಟಗಾರಿಕೆ ಇಲಾಖೆಯವರು ಎರಡು ಮಾಡಿದ್ದಾರೆ, ಅರಣ್ಯ ಇಲಾಖೆಯವರು ಒಂದು, ರೇಷ್ಮೆ ಇಲಾಖೆಯವರು ಎರಡು, ಕೃಷಿ ಇಲಾಖೆಯವರು ಎರಡು. ಇದು ಸಂಬಂಧಪಟ್ಟಂಗೆ ಪೂರ್ತಿ ಅಂಚೆ ಮುಸ್ಕೂರು ಸರ್, ಅದೇ ಮೆಂಬರ್ಸ್ ಯಾರು ಇದ್ದಾರೆ ಸರ್? ಅಂಚೆ ಮುಸ್ಕೂರಲ್ಲಿ ರೋಡ್ ಪಕ್ಕದಲ್ಲಿ ಕೂತ್ಕೊಳ್ಳಿ ಮೇಡಮ್, ಆ ಲೆವೆಟ್ ಪಕ್ಕದಲ್ಲೇನೆ ಇನ್ಲೈನ್ ಟ್ರೀಟ್ಮೆಂಟ್ ಮಾಡಿದ್ದಾರೆ ಸರ್. ವರ್ಕ್ ಇದೆ ಮೇಡಮ್, ಇನ್ಲೈನ್ ಟ್ರೀಟ್ಮೆಂಟ್ ವರ್ಕ್ ಮಾಡಿದ್ದಾರೆ. ನಾವು ವಿಸಿಟ್ ಮಾಡಿದ್ವಿ. ಇನ್ಲೈನ್ ಟ್ರೀಟ್ಮೆಂಟ್ ಅಂತಂದಾಗ ಅಲ್ಲಿ.